ನಮ್ಮ ಮನ್ಯಾಗ ಒಂದು ಭಜನೆ ಕಮ್ಮರಂದು ನಾವು ಸಾಬ್ರಿಗೆ ಹೇಳಿದೆವು, ಭಜಿ ಅದ, ನಮ್ಮ ಮಕ್ಕಳೆಲ್ಲ ಬರ್ತಾರ, ನಾವು ಆಗೋತ್ ಇಟ್ಕೋತೇವೆ ಭಜನಿ ಅಂದೇವು.
ಅದೇ ಸೋಮವಾರ ದಿನ ಇಕ್ಕರಂತ ನಾವು ಅಂದಿದ್ದೆವು, ಮದಿಗೆ ಬರ್ತಾರ ಬುಧವಾರ ದಿನ ಇಕ್ಕರಂತ ನೀವು ಅಂದೆ.
ಹಾಂ, ಅಂದ್ರೆ ಅವ್ರಿಗೆ ಯಾರಿಗೆ ಒಟ್ಟು ಭಜನಿಗೆ ಬರ್ಕೊಟ್ಟಿಲ್ಲ. ಮರ್ದಿನ ಬಿ
ಹ್ಞೂ
ಇಬ್ಬರಿಗೆ ಉರಿ ಬಂದಾವ, ಇಬ್ಬರು ದವಾಖಾನೆಗೆ ಒಯ್ಲತ್ತಾರ.
ಹಾಂ,
ಅವ್ರ ಹಿಂದೆ ಒಬ್ಬನ ಒಬ್ಬಿದ್ದನ, ಒಬ್ಬ ಇಲ್ಲಿಗೆ ಬಂದಾನ.
ಇಬ್ಬರಿಗೆ.
ಅಣ್ಣ ತಂಬರ್ ಮದಿ ಅದ ಮದಿಗೆ ಬಂದಾನ.
ಹಾಂ ಹಾಂ,
ಬಂದ್ರ ಅವನಿಗೆ ಎಸ್ಕಿಗೆ ಬರ್ಕೊಟ್ಟತಿಲ್ಲ,
ಏಸ್ಕಿ ಊರಿಗೆ ಬರ್ಗೊಳತ್ತಿಲ್ಲ ಅವ್ರಿಗೆ.
ಬರ್ಗುಟ್ಟತಿಲ್ಲ, ಬರ್ಗುಟ್ಟತಿಲ್ಲ.
ಹಾಂ
ಅವ ಅಲ್ಲೇ ಹಣ. ನನ್ನ ಮಗಳು ಹೊಂಟ್ರ, ತಂಗಿ ನನ್ನ ಬಲ್ಯಾರಿಗೆ ರೊಕ್ಕ ಇಲ್ಲ, ಎಸ್ ಬಿ 500 ರೂಪಾಯಿ ಅವ ಖಾಲಿ. ಇವು 500 ರೂಪಾಯಿ ಒಯ್ದು ತಮಗೆ ಕೊಡಬೇಡ, ಮತ್ತು ನೀನು ಕಾನ್ಕಿ ಹಾಕಿ ಸಾಬ್ರು ಬಂದ್ರು ಅಂತ ಕೊಟ್ಟನ.
ಹ್ಞೂ
ಕೊಟ್ರೆ ಅಕ್ಕಿ ತಂದು ಕಾನ್ಕಿ ಹಾಕ್ಯಾಳ. ಅವ ಬೋರ್ ಹೊಡ್ಯಾರ ಭೀ ಅಂದಿಲ್ಲ, ಅವ ಬೋರಿಗೆ ನೋಡಿಲ್ಲ ಭೀ.
ಹಾಂ
ಅವ್ನ ಬಡ್ ರೊಕ್ಕ 5 ರೂಪಾಯಿ ಇಲ್ಲ.
ಹಾಂ,
ಅವನಿಗೆ ದೇವ್ರಿಗೆ ಹ್ಯಾಂಗೆ ಕಳಿವ್ಯಾರ, ಯಾರಿಗೆ ಸಹಾಯ ಮಾಡ್ಯಾರ ಖೂನ ಇಲ್ಲ. ಅವ ಬೋರ್ ಹೊಡೆದನ. ಬೋರ್ ಹೊಡೆದ್ರ 80 ಗಜಕ್ಕ 4 ಇಂಚ್ ನೀರು ಬಿದ್ದ.
ಏಸ್ ಗಜಕ?
80 ಗಜಕ್ಕೆ 4 ಇಂಚ್ ನೀರು ಬಿದ್ದ,
ಐಸಿ ಗಜಕ 4 ಇಂಚ್ ನೀರು ಬಿದ್ದಾವ. ಚಪ್ಪಳ ದೇವ್ರ ಮಮ್ಮಾಗ.
4 ಇಂಚ್ ನೀರು ಬಿದ್ದ. ಮತ್ತು ಅವ 2 ವರ್ಷ ಆಯ್ತು ಮನೆಗೆ ಹೋಗಿ ಉಳ್ದಿಲ್ಲ, ನೀರಿಲ್ದ ಕಾಲಿಕ್ಕಿಲ್ಲ, ಯಾರಿಗೆ ಕಿರಾಯಿ ಕೊಟ್ಟಿಲ್ಲ.
ಹಾಂ,
ನನಗೀಗ ದೇವರು ಕಾಣಿಕೆ ಕೊಟ್ರೆ ನನಗೆ ದೇವ್ರು ಅದ್ಭುತ ಮಾಡ್ಯಾರ ಲಾಲಪ್ಪ ಪಾಸ್ಟರು ಅಂತ ಅವ ಹೇಳ.
ಚಪ್ಪಳ ದೇವ್ರ ಮಹಿಮಾಗಲಿ.
ಇಲ್ಲಿಗೆ ನಾ ಮುಗಿಸ್ತೇನೆ ನೋಡ್ರಿ, ಇಷ್ಟೇ ಸಾಕು.
I.